Welcome back to my channel. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ವಿಡಿಯೋ ಮಾಡ್ತಾ ಇರುವಂಥದ್ದು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ದಿನ, ಅಂದರೆ ನವೆಂಬರ್ ಫಿಫ್ಟೀನ್ತ್ ನಾವು ಒಂದು ಲಂಚ್ಗೆ ಹೋಗಿದ್ವಿ. ಅದನ್ನು ನಾನು ಇವತ್ತು ವಿಡಿಯೋ ಮಾಡಿ ಹಾಕಿದ್ದೀನಿ. ಆ್ಯಕ್ಚುಲಿ ಅವತ್ತು ನನ್ನ ಮಗಳಿಗೆ ಒಂದು ಕನ್ನಡ ರಾಜ್ಯೋತ್ಸವ ಫಂಕ್ಷನನ್ನು ಅವತ್ತಿಟ್ಕೊಂಡಿದ್ರು, November fifteenth. Pay grand parents day ಕೂಡ ಇತ್ತು. ಬಟ್ ನನ್ನ ನನ್ನಪ್ಪ ಒಂದನೇ ತಾರೀಕಿದೆ ಅಂತ ಫಸ್ಟ್ ಫಸ್ಟೇ ಬಂದುಬಿಟ್ಟಿದ್ರು. ಮತ್ತೆ ಊರಿಂದ ಬರೋಕ್ಕಾಗಲ್ಲ ಅಂತ ಹೇಳಿ ನಾವು ಕರೆಸಲಿಲ್ಲ. ಸೊ ಹಾಗಾಗಿ ಜಸ್ಟ್ ನಾನು ಮಾತ್ರ ಹೋಗಿ ಅಟೆಂಡ್ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಹಾಗಾಗಿ ಅಲ್ಲೇ ಟೈಮ್ ಆಗೋಯಿತು. ಆಮೇಲೆ ನಾವು ಮನೆಯಿಂದ ಹೊರಡಬೇಕಾದ್ರೇ ಆಲ್ಮೋಸ್ಟ್ ಒಂದು ಮುಕ್ಕಾಲಾಗಿತ್ತು. ಅಲ್ಲಿಂದ ಚಿಕ್ಕಪೇಟೆಗೆ ಹೋಗಬೇಕಿತ್ತು. ಸೊ ಕಾರ್ ತೊಗೊಂಡೋದ್ರೆ ತುಂಬಾ ರಶ್ ಇರುತ್ತೆ ಚಿಕ್ಕಪೇಟೆನಲ್ಲಿ, ಪಾರ್ಕಿಂಗ್ ಮಾಡಿಕೊಂಡು ಹಿಂಸೆ ಅನ್ನಿಸ್ಬಿಡುತ್ತೆ ಅಂತ ನಾವೇನು ಮಾಡಿದ್ವಿ, ಬನಶಂಕರಿನಲ್ಲಿ ನಾವು ಕಾರ್ನ ನಿಲ್ಲಿಸ್ಬಿಟ್ಟು ಅಲ್ಲಿಂದ ನಾವು ಮೆಟ್ರೋ ಹತ್ಕೊಂಡು ಚಿಕ್ಕಪೇಟೆಗೆ ಹೋದ್ವಿ. ಚಿಕ್ಕಪೇಟೆನಲ್ಲಿ ನಾವು ಒಂದು ಪಂಜಾಬಿ ಡಾಬಾನ, ನಮಗೆ ಸ್ಪೆಷಲಿ ಮಹಾರಾಜ ತಾಲಿನೇ ತಿನ್ನಬೇಕು ಅಂತ ನನಗೆ ಆಸೆ ಇತ್ತು. ಒಂದು ವರ್ಷದಿಂದನೂ ಒಬ್ರದ್ದು ವ್ಲಾಗ್ ನೋಡಿಬಿಟ್ಟು ಅಲ್ಲಿಗೆ ಹೋಗಬೇಕು ಅಂತ ಹೇಳಿ ನಾನು ಪ್ಲ್ಯಾನ್ ಮಾಡಿದ್ವಿ. ಸೊ ಹಾಗಾಗಿ ಪರ್ಟಿಕ್ಯುಲರಾಗಿ ಮಹಾರಾಜ ತಾಲಿ ಅಲ್ಲೇ ಸಿಗೋದು ಚಿಕ್ಕಪೇಟೆನಲ್ಲಿ. ಹಾಗಾಗಿ ನಾವು ಹುಡ್ಕೊಂಡು ಚಿಕ್ಕಪೇಟೆಗೆ ಹೊರಟೇ ಬಿಟ್ವಿ ಮಹಾರಾಜ ತಾಲಿ ತಿನ್ನೋದಕ್ಕೆ.
ಇದು ಸ್ವಲ್ಪ ಎತ್ತಿಟ್ಟು ಬಿಡು, ಜ್ಯೂಸಲ್ಲ ಅದು, ಔಷಧಿ. ತಗೊಳ್ಳಿ, ಫಸ್ಟ್ ತಿನ್ನೋದು. ಹಾಕ್ತೀನಿ ಬಿಡು.
ಎಲ್ಲರಿಗೂ
ಹಾಂ.
ಅಪ್ಪ ದೇವರು ಕೇಕ್ ತರ ಐತೆ, ಕೇಕ್ ತರ. ಆ, ಹಿಂಗ್ ಹಾಕ್ಬೇಕು. ಆವಾಗ ಎಲ್ಲರಿಗೂ.
ತಗೋ, ತಿನ್ನು.
ಅಪ್ಪ ಒಳಗ್ ಜಾಸ್ತಿ ಆಯ್ತಾ?
ಇಲ್ಲಿ ಇಲ್ಲಿ.
ಸೊ ಅಲ್ಲಿ ತಿಂದಾದ್ಮೇಲೆ ಆಲ್ಮೋಸ್ಟ್ ನಾವಲ್ಲಿ ಹೋಗಿ ರೀಚ್ ಆಗೋದೇ ಎರಡೂವರೆ ಆಗೋಯಿತು. ಎರಡೂವರೆಯಿಂದ ಮೂರು ಕಾಲು ಮುಕ್ಕಾಲು ಗಂಟೆವರೆಗೂ ನಾವಲ್ಲಿ ವೆಯ್ಟ್ ಮಾಡಿದ್ವಿ. ಅಂದರೆ ತುಂಬ ಪುಟ್ಟ ಅಂಗಡಿ, ಜನ ಜಾಸ್ತಿ. ಸೊ ಏನೂ ಮಾಡೋಕ್ಕಾಗಲಿಲ್ಲ. ನಮಗೆ ಮಹಾರಾಜ ತಾಲಿ ಬೇಕಿತ್ತಲ್ವ ಅಂತ ಹೇಳಿ ವೆಯ್ಟ್ ಮಾಡಿದ್ವಿ, ಅಷ್ಟು ದೂರ ಬೇರೆ ಹೋಗಿದ್ದೀವಿ ಅಂತ. ಬಟ್ ಫೈನಲಿ ಮೂರು ಕಾಲ್ಗೆ ನಾವು ಡಿನ್ ಲಂಚ್ನ ಸ್ಟಾರ್ಟ್ ಮಾಡಿ ಐದು ಗಂಟೆವರೆಗೂ ತಿಂದ್ವಿ ಅಲ್ಲೇ ನಿಧಾನಕ್ಕೆ. ಸೊ ತುಂಬಾ ಕೊಟ್ಟಿದ್ದರು. ಒಂದು ನಾಲ್ಕು ಥರದ ರೋಟಿ, ಕುಲ್ಚಾ, ಒಂದು ತುಂಬ ಕರಿಗಳು, ಆಮೇಲೆ ಒಂದು ದೊಡ್ಡ ಕೊಳಗ ಅಂತಾರಲ್ಲ ಆ ಥರ ಇತ್ತು, ಒಳ್ಳೆ ಅಷ್ಟು ಉದ್ದ ಇತ್ತು.
ಎಲ್ಬೋವರೆಗೂ ಇತ್ತು ಅದು, ಅಷ್ಟು ದೊಡ್ಡದಿತ್ತು. ಅದೆಲ್ಲ ಕುಡಿಯೋಕೆ ಕೊಟ್ಟಿದ್ರು ಲಸ್ಸಿನ. ಅದನ್ನು ಕುಡ್ದಾಗಲೇ ಅರ್ಧ ಹೊಟ್ಟೆ ತುಂಬೋಗ್ಬಿಡುತ್ತೆ. ಆಮೇಲೆ ಮಸಾಲ ಪಾಪಡು, ಆಮೇಲೆ ಕಾರ್ನ್, ಬೇಬಿ ಕಾರ್ನ್ ಮಂಚೂರಿ ಎಲ್ಲ ಕೊಟ್ಟಿದ್ರು. ಸೊ ತುಂಬಾ ಸಕ್ಕತ್ತಾಗಿತ್ತು ಅಂತಲೇ ಹೇಳ್ಬೋದು. ಅಲ್ಲಿಂದ ತಿಂದ್ಬಿಟ್ಟಾದ್ಮೇಲೆ ಏನಾಯಿತು, ಹೊಟ್ಟೆ ಫುಲ್ ಆಗೋಯ್ತು. ಆ ಕಡೆ ಈ ಕಡೆ ನೋಡೋಕ್ಕೂ ನಮಗೆ ಟೈಮ್ ಸಾಕಾಗಲಿಲ್ಲ. ಸಾಕು ಸಾಕಪ್ಪ ಸಾಕು, ನಾವು ಯಾವ ಶಾಪಿಂಗು ಬೇಡ ಏನೂ ಬೇಡ, ಮನೆಗೆ ಹೋಗೋಣ ಅಂತ ನಾವು ಚಿಕ್ಕಪೇಟೆ ಒಳಗಡೆನೇ ಬರ್ತಾಯಿದ್ರು ಏನೂ ತಗೊಳ್ಳಿಲ್ಲ. ಟು ಬಿ ಫ್ರ್ಯಾಂಕು, ಹಾನೆಸ್ಟಾಗಿ ಹೇಳ್ತೀನಿ, ಏ ಯಾವ ಕಡೆ ಕಣ್ಣು ಹಾಯಿಸ್ಲಿಲ್ಲ. ಸುಮ್ಮನೆ ನಿಧಾನಕ್ಕೆ ಬಂದ್ವಿ ಅತ್ಲಾಗಿ ಮನೆಗೆ. ಮನೆಗೆ ಹೋಗ್ಬಿಡೋಣ ಅಂತ ಹೇಳಿ ಹೊರಟ್ಬಿಟ್ವಿ ನಾವು ಅಲ್ಲಿಂದ.
ಪತಿಯಾದರೂ ಹಿತವಾಗಿದೆ ನಿನ್ನ ನೆನಪ ಮಂಪರು, ನನ್ನ ಬಾಳಿಗೆ ವರವಾಗಿದೆ ನಿನ್ನ ಪ್ರೀತಿಯ ತುಂತುರು.
ಹೋಗಿ ಹೋಗಿ ನಿಂತ್ಕೋತಾ ಇರಾಗ್ಲೇ ಡೌಟು ನನಗೆ, ಏನೋ ಮಾಡಿದ್ದೀರಾ ಕೆಲಸನ ಅಂತ.
ನೀರು
ಏನ್ರಿ ಇದು?
ನೀರು ತಗೊಳ್ಳ, ತಗೊಳ್ಳ. ಈ ಜೋರಿಗೌಡ ಬರ.
ಅಯ್ಯೇ, ಏನು ಬೇಡವಾಗಿತ್ತು ರೀ, ಏನ್ರಿ ಇದು?
Happy anniversary.
ಅಪ್ಪ ದೇವ್ರೆ, ಸಾಕು, ಕರೆಕ್ಟಾಗಿ ಹೇಳ್ಬೇಕು, ಸಾಕು ಬಿಡು ಇವಾಗ.
ಆಯ್ತು ಬಿಡು. ನೋಡು,
ಏನ್ರಿ ಇದು?
ಏನೋ ಒಂದು ಇರು, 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 ಕೊಡೋಣ ಅದ್ರ ಜೊತೆಗೆ ಗಿಫ್ಟ್ ಜೊತೆ ನೋಡಿ.
ಹಾಂ. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು ಊಟ ಮಾಡ್ಕೊಂಡು ಬರಬೇಕಾದ್ರೆ ನಮಗೆ ನಾವು ರಿಲಯನ್ಸಲ್ಲೆಲ್ಲ ಮೊದಲೆಲ್ಲ ಇದು ಮಾಡಿ ಚಿಟ್ ಮಾಡ್ತಾಯಿದ್ವಿ. ಸೊ ಅವ್ರು ಅವಾಗಿಂದ ತುಂಬಾ ಪರಿಚಯ, ಅವ್ರ ಹತ್ರ ಡೈಮಂಡ್ ಎಲ್ಲ ತೊಗೊಂಡಿದ್ವಿ ನಾವು, ಟೂ ಟೈಮ್ಸ್ ಡೈಮಂಡ್ ಎಲ್ಲ ತೊಗೊಂಡಿದ್ದೀವಿ. ಸೊ ಹಾಗಾಗಿ ಅವರು ನಾವೇನು ತೊಗೊಳಲ್ಲ ಸರ್ ಅಂತ ಬಾಯಿ ಬಿಟ್ಟು ಹೇಳೇ ಬಿಟ್ವಿ. ಯಾಕಂದರೆ ನಾವು ತೊಗೊಳ್ಳೋ ಪರಿಸ್ಥಿತಿಲಿ ಇರಲಿಲ್ಲ, ನಾವೇನು ಗೋಲ್ಡ್ ತೊಗೊಳಲ್ಲ ಅಂತ ಹೇಳಿದ್ರು ಬಿಡಲಿಲ್ಲ ಅವರು. ಪರವಾಗಿಲ್ಲ ಮ್ಯಾಮ್, ನೀವೇನೂ ತೊಗೊಬೇಡಿ, ಬನ್ನಿ, ಆದರೆ ನೀವು ನಮ್ಮ ಕಸ್ಟಮರು ಯಾವತ್ತಿದ್ರೂ ಅಂತ ಹೇಳಿ ಕರೆದ್ರು. ಪಾಪ ನಿಜವಾಗ್ಲೂ ರಿಯಲಿ ಗ್ರೇಟ್ ಅಂತಲೇ ಹೇಳ್ಬೋದು. ನಾವು ಒಂದು ಚೂರು ಏನೂ ತಗೊಳ್ಳಿಲ್ಲ, ಆದ್ರೂ ನಮ್ಮನ್ನ ಕರೆಸಿ ಅವರು ಕೇಕೆಲ್ಲ ಕಟ್ ಮಾಡಿಸಿ ಜೊತೆ ಜೊತೆಯಲ್ಲಿ ಸಾಂಗ್ ಎಲ್ಲ ಹಾಕಿ ಸೆಲೆಬ್ರೇಟ್ ಮಾಡಿ ಕಳಿಸ್ಕೊಟ್ರು. ತುಂಬಾ ಖುಷಿಯಾಯಿತು. ಅಲ್ಲಿಂದ ಮನೆಗೆ ಬರೋ ಅಷ್ಟರಲ್ಲಿ ನನ್ನ ಹಸ್ಬೆಂಡು ಒಂದು ದೊಡ್ಡ ಸರ್ಪ್ರೈಸ್ ಇಟ್ಟಿದ್ರು. ನೋಡಿ ನನಗೇನೆ ಶಾಕ್ ಆಗೋಯಿತು. ಆ್ಯಕ್ಚುಲಿ ನೆಸೆಸಿಟಿ ಇರಲಿಲ್ಲ, ಮೊದಲೇ ಸ್ವಲ್ಪ ಫಿನಾನ್ಷಿಯಲ್ ಎಲ್ಲ ಪ್ರಾಬ್ಲಮ್ ಇದೆ, ಇವಾಗ ಸದ್ಯಕ್ಕೆ ತುಂಬಾ ಖರ್ಚಾಗ್ಬಿಟ್ಟಿದೆ. ಕಾರೆಲ್ಲ ಪರ್ಚೇಸ್ ಮಾಡಿದ್ಮೇಲೆ ಬೇಡಿ ಅಂತ ನಾನು ಈ ಫುಲ್ ಈ ಗಿಫ್ಟ್ನ ಓಟನ್ ಓಪನ್ ಮಾಡುವಾಗಲೆಲ್ಲ ಬೈಕೊಂಡು ಬೈಕೊಂಡೇ ಓಪನ್ ಮಾಡಿದ್ದೀನಿ ಕೇಳಿ.
ನಾನು ನಿನ್ ಫೋನ್ ಬೇಕು.
ಅದೊಂದೇ ಬೆಳ್ಳಿ ತರಕಾಗಿದ್ದು.
ಬೆಳ್ಳಿದ ಇದು?
ಹಾಂ.
ಏನಕ್ಕಪ್ಪ ತಂದ್ರಿ ಇದೆಲ್ಲ?
ಅಯ್ಯ, ಎತ್ಕೊಂಡು ಓಡ್ತಾಳೆ.
ಅಲ್ಲ, ನಮ್ಮ ಮನೆಗೆ ಏನಕ್ಕೆ ಇದು?
ನಮ್ಮ ಮನೆಗೆ ರಾಘವೇಂದ್ರ ಸ್ವಾಮಿ ಬೆಳ್ಳಿದಿರ್ಲಿಲ್ಲ
ಓ, ಇದು ಏನಿದೆಲ್ಲ?
ನೋಡು.
ಹಾಂ,
ಅಯ್ಯೋ, ಈಗ ಯಾಕೆ ಓಪನ್ ಮಾಡಿದ್ರಿ?
ಏನಿದು
ಚಡಿ ನೈಟ್ ನೈಟ್ ಹಾಕೊಂಡು ಎಲ್ಲಾರ ಟ್ರಿಪ್ ಗಿಪ್ ಹೋದಾಗ ಹಾಕೊಳಕ್ಕೆ ಚಡಿ.
ಇಷ್ಟೊಂದು?
This is one kind of churidar for for school, soft and sweet.
ಚೆನ್ನಾಗಿದೆ, ಚೆನ್ನಾಗಿದೆ. ಸ್ವೀಟಲ್ಲಿ.
This is one kind of churidar. Actually ಒಂದು ಸೆಟ್ ತಗೊಂಡಿದ್ದೆ. ಸೆಟ್ ಏನಾಗಿದೆ, ಇನ್ನೂ ಬಿಲ್ ಮಾಡಿರ್ಲಿಲ್ವಂತೆ. ಕುರ್ತಾ ಗಿರ್ತಾ ಎಲ್ಲ ಇತ್ತು, ಪ್ಯಾಂಟು ಮತ್ತು ದುಪ್ಪಟ್ಟ ಎಲ್ಲ. ಸೋಪು ಪುಡಿ ಇಷ್ಟ ಅಂತ. ಅದು ನಿಮಗೆ ಮೂವತ್ತೆಂಟು ವರ್ಷ, ಈಗ ಎಷ್ಟು ವರ್ಷ ನಿಮಗೆ? ಮೂವತ್ತ ಅಷ್ಟರ ಗಿಫ್ಟ್ ಇದೆ.
ಏ, ನಂಗೆ ಎಷ್ಟು ವರ್ಷ ಕಟ್ಕೊಂಡೇನು ವೆಡ್ಡಿಂಗ್ ಆನಿವರ್ಸರಿ. ಒಂದು, ಎರಡು, ಅವನೊಂದು ಎತ್ಕೊಳ್ಳೋಲ್ಲ. ಮೂರು, ನಾಲ್ಕು, ಐದು, ಆರು, ಏಳು.
ಆ ಥರ ನೈಟ್ ವೇರ್ ನೀನು ಯಾವ್ದಾದ್ರು ಟ್ರಿಪ್ಗೆ ಹೋದಾಗ, ಸ್ಕೂಲಲ್ಲಿ ಹೋದಾಗ ಹಾಕೊಳ್ಳಿ ಅಂತ ಅದು. ಎಲ್ಲ ಥರದ್ದು ತಿಂತೀನಿ ಅಂತ ಚಾಕ್ಲೇಟ್ಸ್.
ಡಯಟು ಮೇಂಟೈನ್ ಮಾಡಿ.
ಇದು ಮಿನಿ ಮೇಕಪ್ ಕಿಟ್ಟು. ಎಲ್ಲರೂ ಹೋದಾಗ ಅಯ್ಯೋ ಎಲ್ಲಿ ಇಟ್ಕೊಂಡಿಲ್ಲ, ಎಲ್ಲೋ ಎಲ್ಲಿ ಇಟ್ಕೊಂಡಿಲ್ಲ ಅಂತಿದ್ರು. ಮೇಕಪ್ ಕಿಟ್ಟಾರ ಇಟ್ಕೋಬೋದು, ಇಲ್ಲ ಅಂತಂದರೆ ಏನಾರ ಇಟ್ಕೋಬೋದು ಅಂತ ಕೊಟ್ಟಿದ್ದೀವಿ. ವಯಸ್ಸಾದವ್ರಿಗೆ ಮೆಡಿಸಿನ್ ಕಿಟ್ಟು, ಯೌವನದಲ್ಲಿರೋರಿಗೆ beauty kit. This is called hair straightener. ಒಂದು ಹೇರ್ ಸ್ಟ್ರೈಟ್ನರನ್ನು ಮೈ ಫಾಲ್ ಮಾಡಿಬಿಟ್ರು. ಅದು ಗ್ಯಾಪ್ನ ಮಾಡಿ ನಾನೇ ತಗೊಬಂದಿದ್ದೀನಿ ಸ್ಟೈಲ್ ಆಗಲಿ ಅಂತ. ಅದು ಕೇಕು ಬ್ಯೂಟಿಗೆ ನಮ್ಮ ಮೇಡಮ್ನವರು ಬೆಳಗ್ಗೆ ಸರ್ಕಸ್ ಮಾಡ್ತಿದ್ದೆ ನೋಡ್ತಿದ್ದೋ, ಅದಕ್ಕೆ ತಂದಿದ್ದೀನಿ. Full full set of facial ಎಲ್ಲ ಯೂಸ್ ಮಾಡೋದೆಲ್ಲ ಕ ಮೂಗ್ದೆಲ್ಲ ಕ್ಲೀನ್ ಮಾಡಲ್ವಾ?
ಏ, ಯೂಸ್ ಇಲ್ಲದೆ ಇದ್ಮೇಲೆ ಯಾಕಪ್ಪ ತರ್ತೀರಾ ಇದೆಲ್ಲ? ಯೂಸ್ ಮಾಡಲ್ಲ ನಾನು ಇದೆಲ್ಲ. ನಿಜವಾಗ್ಲೂ ಮೆನಿಕ್ಯೂರ್ದು ನಾನು ಏನು ಯೂಸ್ ಮಾಡಲ್ಲ ಇದೆಲ್ಲ.
ಮೆಡಿಕ್ಯೂರ್ ಪೆಡಿಕ್ಯೂರ್ದು ಮಾಡ್ಕೋಬೋದು.
ನಾನು ಏನು ಯೂಸ್ ಮಾಡಲ್ಲ. ಸುಮ್ಮನೆ ಯೂಸ್ ಮಾಡದೇ ಇರೋದೆಲ್ಲ ತರಿಸಿದ್ದೀರ.
ಒಂದು ಸ್ವಿಚ್ ಬೋರ್ಡ್ ಇಲ್ಲ, ಸ್ವಿಚ್ ಬೋರ್ಡ್ ಇಲ್ಲ ಹಾಕೊಳಕ್ಕಂತಿದೆ, ಅದಕ್ಕೆ ಕೊಟ್ಟಿದ್ದೀನಿ.
ಹ್ಞೂ,
ನೀವು ಗ್ರೀನಿಗೆ ಏನೇನು ಬೇಕು ಎಲ್ಲ ಕೊಟ್ಟಿದ್ದೀವಿ. ಇದು ಅಷ್ಟೇ ಮೇಕಪ್ ಕಿಟ್. ಆ ಬಾಕ್ಸಲ್ಲಿ ನೋಡ್ಬಿಟ್ಟು ಕನ್ನಡಿ ಬಾಕ್ಸ್ ಹತ್ರ ಮೇಕಪ್ ಕ್ಲೀನ್ ಅಂತ ಇದೆ. ಆ ಮೇಕಪ್ ಕ್ಲೀನಲ್ಲಿ ಒಳಗಡೆ ಹೋಗಿ ನೋಡಿ ಏನೇನಿದೆ ಅಂತ. ಅಲ್ಲಿ ಲಿಪ್ಟಿಕ್ ಲೋಕಲ್ ಯೂಸ್ ಮಾಡ್ತಿದ್ರು, ಇಂಟರ್ನ್ಯಾಷನಲ್ ತೆಗೆದಿದ್ದೀವಿ. ಪ್ರತಿಯೊಂದು ಹಾಕಿದ್ದೀವಿ, ಎಲ್ಲ ಹಾಕಿದ್ದೀವಿ. ಫೌಂಡೇಶನ್ ಕ್ರೀಮ್ ಇದೆ, ಪಫ್ ಇದೆ, ಎಲ್ಲ ಇದೆ. ಸೊ ಟ್ರಾವೆಲ್ ಮಾಡೋ
ನಾನು ಇದನ್ನೆಲ್ಲ ವಾಪಸ್ ಮಾಡ್ತೀನಿ ಫ್ರೆಂಡ್ಸ್. ಸುಮ್ಮನೆ ಅವಶ್ಯಕತೆ ಇಲ್ಲದೆ ಇರೋದೆಲ್ಲ ತರಿಸಿ ನಾನು ಇದನ್ನೆಲ್ಲ ಮಾಡೋ ಬದಲು ನಂಗೆ ಅದನ್ನು ಗೋಲ್ಡ್ ಕೊಡ್ಸಿದ್ರೆ ಆಗಿರೋದು ಸತ್ಯವಾಗ್ಲೂ.
ಅದೆಲ್ಲ ಬೇಕು ಫ್ರೆಂಡ್ಸ್. ಫೇರ್
ಇದಿಷ್ಟಕ್ಕೂ ನಿಜವಾಗ್ಲೂ ದುಡ್ಡು ವೇಸ್ಟ್ ಮಾಡಿದ್ದೀರಪ್ಪ.
ಇದು ಅಷ್ಟೇ. ಆ ಕನ್ನಡಿ ಬೀರಲ್ಲಿ ಎಲ್ಲ ನೀಟಾಗಿ ಇಟ್ಕೊಳ್ಳಿ ಅಂತ ಒಂದು ತಂದು ಕೊಟ್ಟಿದ್ದೀವಿ. ಇದು ಫೇಶಿಯಲ್ ಮೀನ್ಸ್ ಎಲ್ಲ ಮದುವೆಗೆ ಹೋದಾಗ ಮೇಕಪ್ಗೆ ಫ್ಯಾನ್ ಬೇಕು, ಫ್ಯಾನ್ ಬೇಕು, ಫ್ಯಾನ್ ಬೇಕು ಅಂತ ಇರ್ತಾರೆ, ಅದಕ್ಕೆ ಇದು. ಮತ್ತು ಡಿಯೋಡ್ರೆಂಟ್, ಗರ್ಲ್ಸ್ಗೆ ಅಂತಲೇ ಡಿಯೋಡ್ರೆಂಟ್ ಇದೆ ಸಪ್ರೇಟ್. ಮತ್ತು ಅವ್ರ ಕರ್ಚೀಪಿಲ್ಲ ಅವ್ರಿಗೆ ಲೇಡೀಸ್ಗೆ ಅಂತ ಒಂದು. ಮತ್ತು ಅವ್ರ ಫೇವ್ರೇಟ್ ಚಾಕ್ಲೇಟ್ ಇದು ಟ್ವೆಂಟಿ ಪೆಪ್ಪರ್ಮೆಂಟ್. ಇನ್ನೊಂದು ಮತ್ತು ನಮ್ಮ ವೈಫು ಡಿಮಾರ್ಟಿಂದ ನನಗೆ ಈ ಚಪ್ಪಲಿ ತಗೊಳ್ಳೇಬೇಕು, ರೆಸಾರ್ಟಿಗೆ ಬೇಕೇ ಬೇಕು ಅಂತಿದ್ರು. ಹಾಗಾಗಿ ಅವ್ರಿಗೆ ತಂದಿದ್ದೀವಿ.
ಏನನ್ ವೈಟ್ ಕೇಳಿದ್ದು.
ವೈಟ್ ಇರಲಿಲ್ಲ, ಹಾಕೊಂಡು ನೋಡು, ಕರೆಕ್ಟಾಗಿದೆ ನೋಡಿ. ಇದು ಹಾಕೊಂಡು ಬಬ್ಲಿ ಡ್ರೆಸ್ ಹಾಕೊಂಡ್ರೆ
ಡಿಮಾರ್ಟಿಂದ ತರಿಸಿರೋದಾ ಎಲ್ಲನೂ? ಬೇಕಾಗಿರ್ಲಿಲ್ಲ ರೀ, ಇಲ್ಲಿರೋದು ಎಲ್ಲ ಬೇಕು ರೀ.
ಅವಶ್ಯಕತೆಗೆ
ದೇವರಾಣೆ ಹೇಳ್ಕೊಂಡು ಎಲ್ಲ
ಹಾಡು
ಅದೆಲ್ಲ ಬಂದಿತ್ತಾರೆ ಈಗ
ಫೋಟೋನೇ ವಿಡಿಯೋ.
ಫೋಟೋ.
ಸರಿ, ಈಗ ಹೊರ್ಟೋಗ್ತೀಗ ಈಗ.
ಸೊ ಒಟ್ಟಾರೆಯಾಗಿ ಈ ರೀತಿಯಾಗಿ ಅವತ್ತು ಆ ಆ ಕ್ಷಣದಲ್ಲಿ ನಾನು ಬೈದಿರ್ಬೋದು, ಬಟ್ ಆದರೆ ಅವರಷ್ಟೆಲ್ಲ ಕಷ್ಟಪಟ್ಟು ತಂದಿರೋದ್ರಿಂದ ನಾನು ಯಾವುದೂ ವಾಪಸ್ ಮಾಡಲಿಲ್ಲ, ಇಟ್ಕೊಂಡೆ. ಸುಮ್ಮನೆ ಅಷ್ಟೊಂದು ಖರ್ಚು ಮಾಡಿದಾರಲ್ಲ ಅಂತ ಅಂದ್ಬಿಟ್ಟು ಹೇಳಿದೆ ಅಷ್ಟೇ. ಯಾಕೆಂದರೆ ಆಲ್ಮೋಸ್ಟು ಒಂದು ಸೆವೆನ್ ಆ್ಯಂಡ್ ಏಯ್ಟ್ ತೌಸಂಡೇ ಮಾಡಿದ್ದಾರೆ ಅವತ್ತು ಎಲ್ಲ ಕಡೆಯಿಂದ. ನೋಡೋದಕ್ಕೆ ಹಂಗೆ ಕಾಣಿಸ್ತಾ ಇತ್ತು ಐಟಮ್ಸು, ಆಲ್ಮೋಸ್ಟ್ ಏಯ್ಟ್ ತೌಸಂಡ್ವರೆಗೂ ಹೋಗಿತ್ತು. ಸೊ ನೆಸೆಸಿಟಿ ಇರಲಿಲ್ಲ. ನನಗೇನು ಗೊತ್ತಾ, ನಂದೊಂಥರ ಯಾವ ಥರ ಮೈಂಡ್ ಅಂದರೆ, ಅದಕ್ಕೆ ಪೆಟ್ರೋಲ್ ಹಾಕಿಸ್ಕೊಂಡಿದ್ರೆ ಎಲ್ಲರೂ ಟ್ರಿಪ್ ಹೊಡಿಬೋದಿತ್ತಲ್ಲಪ್ಪ ಅಂತ ಹೇಳ್ಬಿಡ್ತೀನಿ, ಆ ಥರ ಅಷ್ಟೇ, ಇನ್ನೇನಿಲ್ಲ. It's okay, once in a while ಅಲ್ವಾ. ಈಗ ಒಂದು ಸರಿ ಹೇಳಿದ್ದೀನಲ್ವ, ಮತ್ತೆ ಅವ್ರು ಮಾಡಲ್ಲ ಆ ಥರ. ಸೊ ಇದಿಷ್ಟು ಕೂಡ ನವಂಬರ್ ಫಿಫ್ಟೀನ್ತು ನಮ್ಮ ಆ್ಯನಿವರ್ಸರಿ ದಿನ ನಡೆದಿದ್ದಾಗಿತ್ತು. ಇದು ನವಂಬರ್ ಸಿಕ್ಸ್ಟೀನ್ತು ನಾವು ಹೋಗ್ತಾ ಇರುವಂತಹ ಪ್ಲೇಸು. ಎಲ್ಲಿಗೆ ಹೋಗಿದ್ವಿ, ಏನು ಮಾಡಿದ್ವಿ, ಅಲ್ಲೆಲ್ಲ ಹೇಗಿತ್ತು, ನಾವು ಸಂಡೇನ ಹೇಗೆ ಕಳೆದ್ವಿ, ಯಾಕೆ ನಾವು ನವಂಬರ್ ಫಿಫ್ಟೀನ್ತ್ ಹೋಗದೆ ಸಿಕ್ಸ್ಟೀನ್ತ್ ಹೋದ್ವಿ ಈ ಪ್ಲೇಸ್ಗೆ ಅಂತ ಎಲ್ಲ ಹೇಳಿ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ಹೀಗೆ ವಿಡಿಯೋ ವಾಚ್ ಮಾಡ್ತಾಯಿರಿ. Thank you for watching.